ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಬೋರ್ವೆಲ್ ಇದ್ದು ನೀರು ಕಮ್ಮಿ ಆಗಿ ಹೊಸ ಬೋರ್ವೆಲ್ ಹಾಕ್ಸುವವರಿಗೆ ಮೊದಲು ಈ ವಿಡಿಯೋನ ನೋಡ್ಕೊಬನ್ನಿ. ಈ ವಿಡಿಯೋಯಿಂದ ಏನಪ್ಪ ತಿಳ್ಕೊಬೋದು ಅಂದರೆ, ನಾವು ಇವಾಗ ಉದಾಹರಣೆಗೆ ನಮ್ಮ ಹತ್ರ ಒಂದು 10 HP motor ಇರುತ್ತೆ. ಅದರಲ್ಲಿ ನೀರು 2ರಿಂದ 3 ಇಂಚು ನೀರು ಹೊಡಿತಾ ಇರುತ್ತೆ. ಸಡನ್ಲಿ ಬೇಸಿಗೆ ಬಂದಾಗ ಏನಾಗುತ್ತಪ್ಪ ಅಂದರೆ, 1.5ರಿಂದ 2 ಇಂಚು ನೀರು ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಹಾಕಿರೋ ಬೆಳೆ ಎಲ್ಲ ಒಣಗೋಗುತ್ತೆ ಅಂದ್ಬಿಟ್ಟು ಹೊಸ ಬೋರ್ವೆಲ್ ಹಾಕ್ಸ್ತೀರ. ಹೊಸ ಬೋರ್ವೆಲ್ ಹಾಕ್ಸಿದಾಗ ಏನಾದರೂ ನೀರು 2ರಿಂದ 3 ಇಂಚ್ ಬಿದ್ದರೆ ಈ ಬೋರ್ವೆಲ್ಲಿಂದ ತೆಗೆದು ಮೋಟರ್ನ ಆ ಹೊಸ ಬೋರ್ವೆಲ್ಗೆ ಬಿಟ್ಕೋತೀರ 10 HPನ. ಆವಾಗ ನಿಮಗೆ ಕ್ಲಿಯರ್ ಆಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಏನಾದರೂ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿ 2ರಿಂದ 3 ಇಂಚ್ ನೀರು ಏನಾರ ಬರಲಿಲ್ಲ ಅಂದರೆ, 1ರಿಂದ 1.5 ಇಂಚ್ ನೀರು ಏನಾರ ಬಂದರೆ ಏನು ಮಾಡ್ತೀರಪ್ಪ ಅಂದರೆ, ನೀವು 3ರಿಂದ 5 HP ಮೋಟ್ರನ್ನ ಬಿಟ್ಕೋತೀರ. ಆವಾಗ ಇಷ್ಟು ನೀರು ಬರುತ್ತೆ. ಈ ನೀರನ್ನ ತಗೊಂಡೋಗಿ ನೀವು 10 HP ಹಳೆ ಬೋರ್ವೆಲ್ ಒಳಗಡೆ ಬಿಟ್ಕೊಂಡ್ರೆ 10 HP already ಓಡ್ತಾ ಇರುತ್ತೆ, ಅದು 1.5ರಿಂದ 2 ಇಂಚ್ ನೀರು ತೆಗಿತಾ ಇರುತ್ತೆ. ಅದಕ್ಕೆ ನೀವು ಇದರಲ್ಲಿ ಬಿಟ್ಟಿರುವ 3 HPಯಿಂದ 5 HP ಮೋಟ್ರನ್ನು ಬರೋ ನೀರು 1.5 ಇಂಚ್ ನೀರನ್ನ ತಗೊಂಡೋಗಿ ಆ 10 HP borewell ಒಳಗಡೆ ಬಿಡ್ತೀರ. ಆ ರೀತಿ ಬಿಟ್ಟರೆ ಏನಪ್ಪ ಉಪಯೋಗ ಆಗುತ್ತೆ ಅಂದರೆ, ಈ ಮೋಟ್ರ್ ಇರೋ ನೀರನ್ನ ನಾವು ಮೇಲ್ಗಡೆನೇ ಓಡ್ಕೊಂಡು 10 HP ಇರೋ ನೀರನ್ನ ನಾವು ಯಾವ ರೀತಿ ಕಮ್ಮಿ ಬರ್ತಾ ಇರುತ್ತೋ ಅದೇ ರೀತಿ ಓಡಿಸಿದ್ರೆ ಏನಪ್ಪ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಮೋಟ್ರ್ ಒಳಗಡೆ ಇರೋ ಬುಸ್ ಹೋಗುತ್ತೆ ಮತ್ತು ಪಂಪು ಪ್ರಾಬ್ಲಮ್ ಆಗುತ್ತೆ. ನೀರೇನಾರ ನಿಂತು ನಿಂತು ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಮೋಟ್ರು ಬುಸ್ಸು ಮತ್ತು ಪಂಪು ಎರಡು ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನೀವು ಆಲ್ರೆಡಿ ಇರೋ ಬೋರ್ವೆಲ್ಲಲ್ಲಿ ಈ 1.5 ಇಂಚ್ ನೀರನ್ನ ತಗೊಂಡೋಗಿ ಬಿಟ್ಕೊಂಡ್ರೆ ನಿಮ್ಮದು 10 HP motor 1.5ರಿಂದ 2 inch ನೀರು ತೆಗಿತಾ ಇರುತ್ತೆ. ಅದರಲ್ಲಿ ತಗೊಂಡೋಗಿ ಈ 1.5 ಇಂಚ್ ನೀರನ್ನ ಬಿಟ್ಟರೆ ನಿಮಗೆ 3ರಿಂದ 3.5 ಇಂಚ್ ನೀರಾಗುತ್ತೆ. ಆವಾಗ ಆ ಬೋರ್ವೆಲ್ಲಲ್ಲಿ ಇರೋ ಮೋಟ್ರು ಪಂಪು ಏನೂ ಪ್ರಾಬ್ಲಮ್ ಆಗಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೋಟ್ರ್ ಪಂಪ್ಗೆ ಏನೂ ಹಾನಿ ಆಗಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.